ನಮ್ಮ ಚೀಫ್ ಗೆಸ್ಟ್ ಆದಂತಹ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರು, Honourable Leader of Opposition, Karnataka Legislative Council, ಸ್ವಾಗತ ಸುಸ್ವಾಗತ.
ಇದು ಒಂದು ಸ್ವದೇಶಿ ಆ್ಯಪ್, ವಿಶ್ವಾಸ್ ಆ್ಯಪ್. ಕನ್ನಡಿಗರು ಇವರು, ವಿಶ್ವಾಸ್ ಅಪ್ಪಟ ಕನ್ನಡಿಗ. ಇವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಆ್ಯಪ್. ಈ ಆ್ಯಪ್ ಮುಖಾಂತರ ಸಮಾಜಕ್ಕೆ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು ಅಂತ ಅವರು ಕನಸನ್ನು ಕಂಡಿದ್ದಾರೆ. ಸಾಕಷ್ಟು ಕನಸುಗಳನ್ನು ಕಂಡಿದ್ದಾರೆ. ಆ ಎಲ್ಲ ಕನಸುಗಳು ಆ ಭಗವಂತ ಈಡೇರಿಸಲಿ ಅಂತ ನಾನು ಆ, ಆಶಿಸ್ತೀನಿ.
ವಿಶ್ವಾಸ್ ಅಂತೇಳಿ last year two thousand twenty four July twenty seventh ನಾವಿದೇ ಆ, ವಿಶ್ವಾಸ್ ಪೇಯನ್ನು ಲಾಂಚ್ ಮಾಡಿದ್ವಿ. ಸೊ ಒಂದು ಉತ್ತಮವಾದ ರೆಸ್ಪಾನ್ಸ್ ಬಂತು. ಒಂದು ಲಕ್ಷದ ಎಬೋ ಡೌನ್ಲೋಡ್ಸ್ ಬಂತು. ನಮ್ಮ ಕರ್ನಾಟಕದ ಜನ ನಮಗೆ ಒಂದು ಹುಮ್ಮಸ್ ತುಂಬಿದ್ರು. ಸೊ ಹೀಗಾಗಿ ನಮಗೆ ಕೆಲವು ಕೆಲವೊಂದು ಚಾಲೆಂಜಸ್ಗಳಿತ್ತು. ಸೊ ಯು ಪಿ ಐ ತರಬೇಕು ಅಂತ ಬ- ಬಹಳಷ್ಟು ಕೆಲಸ ಮಾಡಿದ್ವಿ. ಸೊ ಅದು ಒನ್ ಇಯರ್ ಟೈಮ್ ತೊಗೊಂತು. ಸೊ ಈಗ ಯು ಪಿ ಐ ಬೋಲ್ಟ್ ಅಂತೇಳಿ ನಿನ್ನೆ ಎನ್ ಪಿ ಸಿ ಐ ಅಂತ ಗೌರ್ಮೆಂಟಿಂದ ನಮಗೆ ಅಪ್ರೂವ್ಡ್ ಆಗಿ ಈಗ ಈ ಸಂದರ್ಭದಲ್ಲಿ ಲಾಂಚ್ ಮಾಡಿದ್ದೀವಿ. ಸೊ ಇದರಲ್ಲಿ ಎರಡು ಥರದಾದಂತಹ ಇಡೀ ಇಂಡಿಯಾದಲ್ಲಿ ನಿರುದ್ಯೋಗ ನಿವಾರಣೆಗಾಗಿ ಒಂದು ಪ್ಲ್ಯಾನ್ ಮಾಡಿ ನಮ್ಮ ಆ್ಯಪಲ್ಲಿ ಇಂಟಿಗ್ರೇಟ್ ಮಾಡಿದ್ದೀವಿ. ಸೊ ಪ್ರತಿಯೊಬ್ಬ ಗ್ರಾಹಕರಿಗೂ ಎಕ್ಸ್ ಜಾಬ್ ಇನ್ಫಾರ್ಮೇಷನು ಉಚಿತವಾಗಿ ಸಿಗುತ್ತೆ. ಜೊತೆಗೆ ನಮ್ಮದೇ ಆದ ಟೀಮು ಆ ಅವರ ಅರ್ಹತೆಗೆ ತಕ್ಕಾಗೆ ಕೆಲಸಗಳನ್ನ ನಾವು ಕೊಡಿಸೋ ಕೆಲಸನ ನಾವು ಮಾಡ್ತೀವಿ. ಬ್ರಿಡ್ಜ್ ಥರ ಕೆಲಸ ಮಾಡ್ತೀವಿ. ಹಾಗೂ ಎಲ್ಲ ಎಜುಕೇಷನ್ ಯಾ ಎಸ್ ಎಲ್ ಸಿಯಿಂದ ಹಿಡಿದು ಇಂಜಿನಿಯರಿಂಗ್ವರೆಗೂ ಐದು ವರ್ಷದ ಹಿಂದೆ ಕ್ವಶನ್ ಪೇಪರ್ಗಳು ನಮ್ಮ ಆ್ಯಪಲ್ಲಿ ಸಿಗುತ್ತೆ. ಸೊ ಅದು ಕೂಡ ಉಪಯೋಗಿಸ್ಕೋಬೋದು ವಿದ್ಯಾರ್ಥಿಗಳು. ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿ ಇದು ಮಾಡಿದ್ವಿ. ಮಾನ್ಯ ಪ್ರಧಾನಮಂತ್ರಿಗಳ ಕರೆಯ ಪ್ರಕಾರ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ನಾವು ಮಾಡಬೇಕು ಅಂತೇಳಿ ಸಾಕಷ್ಟು ಕೆಲಸಗಳನ್ನ ಮಾಡಿ ಎಂಟು ವರ್ಷ ಸತತವಾಗಿ ಪ್ರಯತ್ನ ಪಟ್ಟು ಈ ಲೆವೆಲ್ಗೆ ಬಂದಿದ್ದೀವಿ. ನಮ್ಮ ಜನ ನಮ್ಮನ್ನ ಕೈ ಹಿಡಿದ್ರೆ ಇದನ್ನು ಪ್ರಪಂಚದಾದ್ಯಂತ ನಾವು ಇದು ಮಾಡ್ತೀವಿ. ಅಮೇರಿಕದಲ್ಲಿ ಆಗಿದೆ ಅಂತ ಈಗ ಆಲ್ರೆಡಿ ಸ್ವ ನಮಗೆ ಸಾಕಷ್ಟು ಆ, ತೆರಿಗೆಗಳನ್ನೆಲ್ಲ ಇದು ಮಾಡ್ತಾ ಇದ್ದರು. ಪ್ರಧಾನಮಂತ್ರಿಗಳ ಕರೆ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಸೊ ಇದು ಒಂದು ಕ್ರಾಂತಿಯನ್ನು ಉಂಟು ಮಾಡುತ್ತೆ. ವಿದೇಶಿ ಆ್ಯಪ್ಗಳು ನಮ್ಮಲ್ಲಿ ಲಗ್ಗೆ ಇಟ್ಟಿದ್ದಾರೆ. ಸೊ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಆ, ಮೊದಲು ಫಿಸಿಕಲ್ ಅಟ್ಯಾಕ್ ಮಾಡ್ತಿದ್ರು ಸೊ ವಿದೇಶಗಳಿಂದ ಡಚ್ಚರು, ಅಮೆರಿಕರು ಈ ಥರದ್ದೆಲ್ಲ ಬಂದು. ಸೊ ಈಗ ಡಿಜಿಟಲ್ ಅಟ್ಯಾಕ್ ಮಾಡಿದ್ದಾರೆ. ಸೊ ನಮ್ಮೆಲ್ಲ ಡಾಟಾ, ನಮ್ಮ ಇಂಡಿಯನ್ ಎಲ್ಲ ಡಾಟಾಗಳು ಕೂಡ ಅಮೇರಿಕದ ಕೈಯಲ್ಲಿ ಇದೆ. ಸೊ ಹಾಗಾಗಿ ನಮ್ಮ ದೇಶದ ಸಂಪತ್ತು ಆಚೆ ಹೋಗಬಾರ್ದು. ಹಾಗಾಗಿ ನಮ್ಮ ದೇಶದಲ್ಲೇ ಉಳಿಬೇಕು ಅಂತ ಹೇಳಿ, ನಮ್ಮ ದೇಶದಲ್ಲಿ ಉಳಿದ್ರೆ ಸಾಕಷ್ಟು ಅನ್ಎಂಪ್ಲಾಯ್ಡ್ನ ಜಾಬ್ಗಳು ಕೊಡ್ಬೋದು ಅಥವಾ ನಾವು ಈ ಡೆವಲಪ್ಮೆಂಟ್ ಮಾಡ್ಬೋದು ನಮ್ಮ ಕಂಟ್ರಿಲಿ ಅಂತೇಳಿ ನಾವೊಂದು ಒಂದು ಹೆಜ್ಜೆಯನ್ನು ತೊಗೊಂಡಿದ್ದೀವಿ. ಸೊ ಈ ಕೆಲಸಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕು, ಪ್ರೋತ್ಸಾಹ ಬೇಕು. ಈ ವಿಶ್ವಾಸ್ ಪೇ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಹಿಂದೆ ಯೂಸ್ ಮಾಡಿ, ಇಲ್ಲಿರುವಂಥ ಸಾಕಷ್ಟು ಬೆನಿಫಿಟ್ಗಳನ್ನ ತಮ್ಮದಾಗಿಸ್ಕೊಳ್ಳಿ. Thank you.
ವಿಶ್ವಾಸ್ ಅವರ ವಿಶ್ವಾಸ್ ಪೇ ಆ್ಯಪ್ ಇದರ ಪ್ರಾರಂಭೋತ್ಸವಕ್ಕೆ ನಾನು ಬಂದಿದ್ದೇನೆ. ಬಹಳ ಸಂತೋಷ ಆಯಿತು. ಅವರ ಸಾಧನೆಗೆ ಎಲ್ಲರೂ ಕೂಡ ಮೆಚ್ಚುವಂಥ ದಿನ ಇದು ಅಂತ ನಾನು ಅಂದ್ಕೊಳ್ತೇನೆ. ನಾನು ವೇದಿಕೆಯಲ್ಲೂ ಕೂಡ ಹೇಳಿದ್ದೇನೆ,
ಕ್ಲೋಸ್ ಮಾಡಮ್ಮ, ಮಾಡಲೇ ಬೇಡ ಅಂತ ಮಾಡ್ತೀನಿ.
ಯಾರೇ ಹಳ್ಳಿಯಿಂದ ಬಂದ ವ್ಯಕ್ತಿ ಇಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡುವಂಥದ್ದು ಅದು ಸುಲಭವಾದ ಕಾರ್ಯ ಅಲ್ಲ. ಆದರೂ ಕೂಡ ಈ ದೇಶದ ಪ್ರಧಾನಮಂತ್ರಿ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಇವತ್ತು ದೇಶಕ್ಕೆ ಯಾವ ರೀತಿಯ ಮಾದರಿಯಾಗಿದ್ದಾರೋ, ಅವರ ಕೊಡುಗೆಗಳೇನಿದೆಯೋ ಆ ಕೊಡುಗೆಗಳಲ್ಲಿ ವಿಶ್ವಾಸವರ ಕೊಡುಗೆಯೂ ಕೂಡ ಸೇರಿದೆ. ಯಾಕೆಂತಂದರೆ ನಾನು ಮೊದಲು ಹೇಳಿದೆ, ಇದು ಮೇಕ್ ಇನ್ ಇಂಡಿಯಾ, Atmanirbhar Bharat ಜೊತೆಗೆ ವಿಶ್ವಾಸ ಅಂತಕ್ಕಂಥದ್ದೇ ಪ್ರಧಾನಮಂತ್ರಿಗಳ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತಕ್ಕಂಥ ಮಾತಿದೆ, ಅದು ಇದರಲ್ಲೇ ಸೇರಿದೆ.
Sir, ಇಲ್ಲ, ಮ್ಯೂಸಿಕ್ ಆಫ್, ಮ್ಯೂಸಿಕ್ ಆಫ್, ಮ್ಯೂಸಿಕ್ ಆಫ್ ಮಾಡಿಸಿ.
ಎಲ್ಲಕ್ಕಿಂತ ಮಿಗಿಲಾಗಿ ಸ್ವದೇಶಿಯಾಗಿದೆ. ಈ ಸ್ವದೇಶಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು. ಎಲ್ಲ ವಿಷಯಕ್ಕೂ ನಾವು ವಿದೇಶಿ ಆ್ಯಪ್ಗಳನ್ನು ನೆಚ್ಕೊಳ್ಳೋದ್ರ ಬದಲು ಇಂಥಂಥ ಒಂದು ವಿಶ್ವಾಸಕರವಾದ ಒಂದು ವಿಶ್ವಾಸವರ ಆ್ಯಪನ್ನು ನಾವೆಲ್ಲರೂ ಜೋಡಿಸ್ಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ, ಪ್ರೋತ್ಸಾಹ ಸಿಗುತ್ತೆ. ನಮ್ಮವರನ್ನೇ ನಾವು ಪ್ರೇರೇಪಣೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ. ಆ ಕಾರಣದಿಂದ ನಾನು ಕೂಡ ಈ ಸಭೆಯಲ್ಲಿ ಸಂತೋಷದಿಂದ ಪಾಲ್ಗೊಂಡಿದ್ದೇನೆ.
ಅವ್ರು ಹೇಳ ಬೇಡವಾ ಅಂತ.